ಬಹುನಿರೀಕ್ಷಿತ Kantara Chapter 1 cinema ಇವತ್ತು ವಿಶ್ವಾದ್ಯಂತ ತೆರೆ ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ಸಾಕಷ್ಟು ನಿರೀಕ್ಷೆ ಮೂಡಿಸಿದಂಥ ಸಿನಿಮಾ ಹೇಗಿದೆ ಅನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಈಗಾಗಲೇ ಇವತ್ತಿನ ಏನು ಫ್ಯಾನ್ ಶೋ ಮುಗಿದ ಬಳಿಕ ಪ್ರೇಕ್ಷಕರ ಏನು ಅಭಿಪ್ರಾಯ ಏನಿದೆ, ಅವರ ಏನು ರಿವ್ಯೂ ಏನಿದೆ ಅನ್ನೋದನ್ನ ನೇರವಾಗಿ ತಿಳ್ಕೊಳ್ಳೋಣ ಬನ್ನಿ.
ಸೂಪರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಹುಲಿ ಹುಲಿ ಹುಲಿ.
ಅಣ್ಣ, ಚೆನ್ನಾಗೈತೆ ಸರ್, ಚೆನ್ನಾಗೈತೆ, ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಮೇಕಿಂಗ್ ಸೂಪರ್.
ಆಕ್ಟಿಂಗ್ ಎಲ್ಲ ಹೇಗಿದೆ?
ಆಕ್ಟಿಂಗ್ ಅಯ್ಯೋ, ಆಸ್ಕರ್ ಅವಾರ್ಡೇ ಕೊಡ್ಬೇಕು.
ಅದು ಒಂದು, ಇದು 10.
ಚೆನ್ನಾಗಿದೆ.
ಸೂಪರ್ ಆಗಿದೆ. ಚೆನ್ನಾಗಿದೆ, ಸೂಪರ್ ಆಗಿದೆ, super.
Block buster.
Climax ಇಂದ ಸೂಪರ್ ಇದೆ.
ಸೂಪರ್ ಇದೆ.
ಸೂಪರ್ ಆಗೈತೆ ಸರ್, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಏನ್ ಇಷ್ಟ ಸಿನಿಮಾದಲ್ಲಿ?
ಫುಲ್ ಇಷ್ಟ.
ಸಿನಿಮಾ ಹೇಗಿದೆ?
ಸಕ್ಕತ್ತಾಗಿದೆ.
ಆಕ್ಟಿಂಗ್ ವೈಸ್ ಎಲ್ಲ ಹೇಗಿದೆ?
ಆಕ್ಟಿಂಗ್ ರಿಷಬ್ ಶೆಟ್ಟಿ, ಇವನ್ ರುಕ್ಮಿಣಿ ವಸಂತ್ ಎಲ್ಲ ಸಕ್ಕತ್ತಾಗಿ ಮಾಡಿದ್ದಾರೆ.
ಎಂಗೇಜ್ಮೆಂಟ್ ಅಂದ್ಬಿಟ್ಟು ಬಿಗ್ ರೂಟ್ ಹಾಕ್ಸ್ಬಿಟ್ರು.
ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್ ಮೂವಿ. ನೀವು ಒಳಗಡೆ ಹೋಗಿ ನೋಡಿ ನೆಕ್ಸ್ಟ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಕನಕವತಿ ಅವ್ರ ಆಕ್ಟಿಂಗು, ರಿಷಬ್ ಶೆಟ್ಟಿ ಅವ್ರ acting, over all movie full ಸಖತ್ತಾಗಿದೆ. 100 ಡೇಸ್ಗಿಂತ ಜಾಸ್ತಿ ಹೋಗಿ.
ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ.
ಚೆನ್ನಾಗಿದೆ. ಇಲ್ಲಿ ಇಲ್ಲಿ ಬ್ರದರ್, ಸಿನಿಮಾ ಸಿನಿಮಾ
ಸೂಪರ್ ಸೂಪರ್ super.
ಚೆನ್ನಾಗಿದೆಯಾ?
ಸರ್, ಸೂಪರ್ ಆಗಿದೆ sir movie.
Super movie sir, super movie sir, ಎಲ್ಲರೂ ಬಂದು ನೋಡಿ.
Cinema
Super super.
Cinema ಹೇಗಿದೆ ಅಣ್ಣ?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗೈತೆ.
ಆಕ್ಟಿಂಗ್ ಎಲ್ಲ ಹೇಗಿದೆ?
ಇಲ್ಲಿ
ಸೂಪರ್ ಆಗಿದೆ. ನಮ್ಮ ನಾಡಿನ ಕತೆ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು ಸರ್.
ಸಿನಿಮಾ ಹೇಗಿದೆ?
Super sir.
ಚೆನ್ನಾಗಿದೆ ಸರ್, ಸೂಪರ್, ಅದ್ಭುತ, ಅತ್ಯದ್ಭುತ. ಸೆಕೆಂಡ್ ಹಾಫ್ ಅಂತೂ ಅಲ್ಟಿಮೇಟ್.
Climax highlight. ಚೆನ್ನಾಗಿತ್ತು, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ
ಸಿನಿಮಾ
ಪುಷ್ಪ, ಬಾಹುಬಲಿ ಎಲ್ಲದನ್ನೂ ತಿನ್ಬಿಡ್ತು ಸರ್ ಇದು.
ಚೆನ್ನಾಗಿದೆಯಾ?
ಆ ಸೂಪರ್ ಆಗಿದೆ.
Super super super
Super super super ಆಗಿದೆ.
ಕೈ ಕಾಲೆಲ್ಲ ನಡುಗ್ತಿದಪ್ಪ.
Super super super
Super movie sir.
Super sir, divinity full whole movie, entire movie ಎಲ್ಲ ಚೆನ್ನಾಗಿದೆ.
ಬ್ರೋ, ಸಖತ್ತಾಗಿದೆ, ಸಖತ್ತಾಗಿದೆ. ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ.
ಬನ್ನಿ, ಹೇಗಿದೆ?
ಜೈ ಮಕ್ಕಳಮ್ಮ. ಸೂಪರ್.
ಏನ್ ಇಷ್ಟ ಆಯ್ತು ಸಿನಿಮಾ?
ಸೂಪರ್ ಸೂಪರ್ ಆಗಿದೆ sir. Rishab Shetty acting, direction ಎಲ್ಲ super, ultimate, extraordinary.
Super super ಆಗಿದೆ sir film.
Brother, cinema ಹೇಗಿದೆ?
Super super.
Super sir, next level movie. Family ಸಮೇತ ಬಂದು ನೋಡ್ಬೋದು, ಸೂಪರ್ ಆಗಿದೆ.
ಅತಿ ಹೆಚ್ಚು ಇಷ್ಟ ಆಗಿದೆ ಸಿನಿಮಾದಲ್ಲಿ?
ಪ್ರತಿಯೊಂದು ಸೀನು ಗ್ರಾಫಿಕ್ಸ್ ಇಲ್ಲ, ಎಲ್ಲ ನ್ಯಾಚುರಲ್ ಆಗಿ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ.
ಸಿನಿಮಾ ಹೇಗಿದೆ?
ಸೂಪರ್, ಚೆನ್ನಾಗಿದೆ.
ಚೆನ್ನಾಗಿದೆ.
ದಂತಕತೆ ಇನ್ನೊಂದು ಬೇಗ ಬರಬೇಕು.
ಸಿನಿಮಾ ಹೇಗಿದೆ ಸರ್?
ಸರ್, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿದೆ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್ ಮೂವಿ, ತುಂಬಾ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ ಅಣ್ಣ?
ಸೂಪರ್ ಇದೆ. ಸೆಕೆಂಡ್ ಹಾಫ್ ನೆಕ್ಸ್ಟ್ ಲೆವೆಲ್ ಇದೆ.
Super movie sir, super.
Next level movie sir, next level.
Good movie sir.
Madam, cinema ಇದೆ?
ಚೆನ್ನಾಗಿದೆ, ನೋಡ್ಬೋದು.
Sir, cinema?
Sir, super sir, super.
Next level, next level acting, action, music ಸಕ್ಕತ್ತಾಗಿ ಮಾಡಿದ್ದಾರೆ. ಯಾವುದೇ ಹಾಲಿವುಡ್ ಅಥವಾ ಬಾಲಿವುಡ್ ಮೂವಿಗೆ ಯಾವುದೇ ರೀತಿ ಈ ಥರ ಮೂವಿ ನಾನು ನೋಡಿಲ್ಲ. ಕನ್ನಡದಲ್ಲಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಸೂಪರ್ ಗುರು.
ಕನ್ನಡ ಮೂವಿನ ನೆಕ್ಸ್ಟ್
ಕನ್ನಡ
ಕನ್ನಡ ಮೂವಿನ ನೆಕ್ಸ್ಟ್ ಲೆವೆಲ್ ತಗೊಂಡೋಗೋ ಮೂವಿ ಇದು. ನೆಕ್ಸ್ಟ್ ಲೆವೆಲ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ಗುರು, ಹೈಲೈಟ್ ಮೂವಿ. ಈ ಮೂವಿ ಬಿಟ್ರೆ ಯಾವ ಮೂವಿನೇ ಇಲ್ಲ ಗುರು.
KGF, Bahubali, ಪುಷ್ಪ ಇದು ಬಿಟ್ರೆ ನೆಕ್ಸ್ಟ್ ಮೂವಿ ಅಂತ ಇರೋದು ಇದೊಂದ್ರೆ ಕಾಂತಾರ.
ಕಾಂತಾರ ನಮ್ಮ ಎರಡು ಮೂವಿ.
ರಿಷಬ್ ಶೆಟ್ಟಿ ಮಾತ್ರ ದೇವ್ರದ್ದು ಇದನ್ನ ತಂದಿದ್ದಾರೆ, ಯಾರು ತಂದಿಲ್ಲ ಇಷ್ಟಕ್ಕಂಟ.
ಬೆಂಕಿ ಬೆಂಕಿ ಗುರು.
ಮೂವಿ ಫುಲ್ ಫೈರ್ ಸರ್, ಸಖತ್ತಾಗಿದೆ.
ಸಿನಿಮಾ ಹೇಗಿದೆ?
Super.
Brilliant, brilliant.
Brother, cinema ಅಣ್ಣ, ಸಿನಿಮಾ ಸಿನಿಮಾ ಹೇಗಿದೆ?
Super super.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಬ್ರದರ್, ಸಿನಿಮಾ ಹೇಗಿದೆ?
ತುಂಬಾ ಚೆನ್ನಾಗಿದೆ ಸರ್, ಸಕ್ಕತ್ತಾಗಿದೆ. ಕ್ರೇಜಿ VFX ಮಾಡಿದ್ದಾರೆ.
Super movie.
Divine sir, divine. Super movie.
Super super super.
Super super. Climax ಮಾತ್ರ
ಸೂಪರ್ ಬೆಂಕಿ.
ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ ಅಣ್ಣ.
ಏನು ಇಷ್ಟ ಸಿನಿಮಾದಲ್ಲಿ? ಏನು ಇಷ್ಟ ಆಯ್ತು ಜಾಸ್ತಿ?
ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು.
ಕ್ಲೈಮ್ಯಾಕ್ಸ್. ಸಿನಿಮಾ?
ಬೆಂಕಿ ಸರ್, ಮೂವಿ ಬೆಂಕಿ. ಸೂಪರ್.
ಸರ್, ಹೀರೋ ಮಾತ್ರ ಸೂಪರ್ ಆಕ್ಟಿಂಗು.
ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಹೀರೋ ಮಾತ್ರ ಮಿಗ್ದ ಆಕ್ಟಿಂಗು ನಮ್ಗೆ ಇಷ್ಟ ಆಗಿದೆ.
ಮೇಡಮ್, ಸಿನಿಮಾ ಹೇಗಿದೆ?
ಎಕ್ಸಲೆಂಟ್ ಆಗಿದೆ ಸರ್, ಬೇರೆ ಮಾತೇ ಇಲ್ಲ.
ಯಾಕೆ ಇಷ್ಟ ಆಗ್ತದೆ ಹೆಚ್ಚಾಗಿ ಸಿನಿಮಾ?
ನೋಡಿ, first of all Kannada film ಈ ಥರ ಬರ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ಮತ್ತೆ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಯಾರು ಏನೂ ತೆಗ್ದಾಕೋಂಗಿಲ್ಲ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾ ಹೇಗಿದೆ ಬ್ರದರ್?
ಚೆನ್ನಾಗಿದೆ sir. Rishab sir acting super.
Cinema ಹೇಗಿದೆ ಅಣ್ಣ?
ತುಂಬಾ ಚೆನ್ನಾಗಿದೆ.
ಯಾಕೆ ಇಷ್ಟ ಆಯ್ತು ಸಿನಿಮಾ? ಸಿನಿಮಾ ಯಾಕೆ ಇಷ್ಟ ಆಯ್ತು?
ಆಕ್ಟಿಂಗ್ ನೋಡಿ, ಎಷ್ಟು ಆಕ್ಟಿಂಗ್ ನೋಡಿ, ಸಖತ್ತಾಗಿದೆ.
ಬ್ರದರ್, ಸಿನಿಮಾ ಹೇಗಿದೆ?
ನೀವು ಹೋಗಿ ನೋಡಿ, ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫುಲ್ ಟ್ವಿಸ್ಟ್ ಇದೆ ಸೆಕೆಂಡ್ ಹಾಫ್ ಅಲ್ಲಿ, ಭಾರಿ ಆಗಿದೆ ಫಿಲಮು. ನಾನು 400 ರೂಪಾಯಿ ಕೊಟ್ಟು ಬಂದಿದ್ದು ಬೆಳಿಗ್ಗೆ ಮಾರ್ನಿಂಗ್ ಶೋ 6 o'clock. 4000 ರೂಪಾಯಿ ನ್ಯಾಯ ಮಾಡಿದ್ದಾರೆ.
ಹೌದಾ?
ಸಖತ್ತಾಗಿದೆ. ತಿರ್ಗಾ ಇನ್ನೊಂದ್ಸಲಿ ಬರ್ತೀನಿ.
ಬ್ರದರ್, ಸಿನಿಮಾ ಹೇಗಿದೆ?
ತುಂಬಾ ಸಖತ್ತಾಗಿದೆ ಸರ್.
ಸಿನಿಮಾ ಹೇಗಿದೆ ಅಣ್ಣ?
ಚೆನ್ನಾಗಿದೆ. Super super.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
Very sorry.
Cinema ಏನು ಇಷ್ಟ ಆಯ್ತು?
It is all about a true story of God and how they have given it across and they have sent across the message to everyone. It's fabulous. Worth watching.
Brother, cinema ಹೇಗಿದೆ?
Next level.
Sir, cinema ಹೇಗಿದೆ?
ಸಿನಿಮಾ ಮಾತ್ರ ಸೂಪರು. ಕನ್ನಡದಿಂದ ಸಿನಿಮಾ ಮಾತ್ರ ತುಂಬ ಜನ ಅನ್ಕೊಂಡಿರಲ್ಲ. ಅದು ಬಂದ್ಬಿಟ್ಟು ಈ ಸಿನಿಮಾ ಬಂದು 1000 ಕೋಟಿ ರೂಪಾಯಿ ಮೇಲೆ ಕಲೆಕ್ಷನ್ ಬರುತ್ತೆ ಕನ್ಫರ್ಮು. ಅದು ಅಲ್ಲದೆ ಕನ್ನಡದಲ್ಲಿ ತುಂಬ ಜನ ಹೇಳ್ತಾರೆ ಒಳ್ಳೆ ಸಿನಿಮಾ ಬರಲ್ಲ, ತೆಲುಗಲ್ಲಿ ಬರುತ್ತೆ, ತಮಿಳಲ್ಲಿ ಬರುತ್ತೆ ಅಂತಾರೆ. ಕನ್ನಡದಲ್ಲಿ ಇಂಥ ಸಿನಿಮಾ ಬರುತ್ತೆ ಅಂತ ಕನ್ನಡ ಬಗ್ಗೆ ಚೀಪಾಗಿ ಮಾತಾಡೋಕೆ ಗೊತ್ತಾಗುತ್ತೆ. ಈ ಸಿನಿಮಾ ನೋಡ್ರೆ ಹೆಂಗನ್ಸುತ್ತಂದ್ರೆ, ನೀವೊಂದು ದೇವ್ರದ್ದೊಂದು ಸಿನಿಮಾ, ದೇವ್ರದ್ದು ಬಗ್ಗೆ ಒಂದು ಏನು ಓದ್ತೀರಾ, ಕತೆ ಗಿತೆ ಓದ್ತೀರಾ, ಅದು ನೋಡಿ ಹಂಗೆ ಅನ್ಸುತ್ತೆ. ಸೊ ರಿಯಲ್ ಆಗಿ ತುಳುನಾಡು ಒಂದು ಏನಂತಾರೆ, ಮಂಗಳೂರು ಅಂತಾರೆ, ಆ ದೇವ್ರ ಬಗ್ಗೆ ತೆಗೆದಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಸಿನಿಮಾ ನೋಡ್ರೆ ಯಾವುದೋ ಒಂದು ಲೋಕದಲ್ಲೂ ಪ್ರಯಾಣ ಮಾಡಿ ಬಂದಂಗೆ ಆಗುತ್ತೆ. ತುಂಬ ಚೆನ್ನಾಗಿದೆ. ರಿಷಬ್ ಶೆಟ್ಟಿ ಅವ್ರಿಗೆ ಇಂಥ ಒಂದು ಸಿನಿಮಾ ಕೊಟ್ಟಿದ್ದು ತುಂಬ ಧನ್ಯವಾದಗಳು. ಎಲ್ಲರೂ ಕುಟುಂಬ ಸಮೇತ ನೋಡ್ಬೇಕಂತ ನಾ ಕೇಳ್ಕೊತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ಸಿನಿಮಾ ಹೇಗಿದೆ? ಏನ್ ಇಷ್ಟ ಆಯ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ, ಎಲ್ಲರೂ ಒಂದ್ಸತಿ ಬಂದು ನೋಡ್ಬೇಕು ನಿಜ.
ಸಿನಿಮಾ ಹೇಗಿದೆ?
ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲ್.
ಸಿನಿಮಾ ಹೇಗಿದೆ?
ಸಕ್ಕತ್ತಾಗಿದೆ.
ಏನಕ್ಕೆ ಇಷ್ಟ ಆಯ್ತು ಸಿನಿಮಾ?
ಫುಲ್ ಮೂವಿನೇ ಇಷ್ಟ ಆಯ್ತು ಸರ್.
ಅಣ್ಣ, ಸಿನಿಮಾ ಹೇಗಿದೆ? ಅಣ್ಣ, ಸಿನಿಮಾ?
Super super.
ಸಖತ್ತಾಗಿದೆ ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟು. ಲಾಸ್ಟ್ 10-20 ಮಿನಿಟ್ಸ್ ಅಂತೂ ಫುಲ್ ಗೂಸ್ ಬಂಪ್ಸ್ ಬರುತ್ತೆ, ಆ ಲೆವೆಲಿಗೆ ಮಾಡಿದ್ದಾರೆ. ಸಿನಿಮಾಟೋಗ್ರಫಿ ಅಂತೂ ಅಲ್ಟಿಮೇಟು. ನಮ್ಮ ಕನ್ನಡದಲ್ಲಿ ಈ ಥರ ಫಿಲ್ಮ್ ಬರಲ್ಲ ಬರಲ್ಲ ಅಂತಾರೆ, ಅವರೆಲ್ಲ ಬಂದು ನೋಡಬೇಕು. ಇಫೆಕ್ಟ್ಸ್ಗಳು ಎಲ್ಲ ಸಖತ್ತಾಗಿ ಹಾಲಿವುಡ್ಡು ಕಾಲಿವುಡ್ಡು ರೇಂಜಿಗೆ ಮಾಡಿದ್ದಾರೆ, ನೋಡ್ಬೇಕು ಫಿಲ್ಮು.
ಕನ್ನಡದಲ್ಲಿ ಬೆಸ್ಟ್ ಸಿನಿಮಾ ಅಂದ್ರೆ ಯಾಕೆ?
ಬೆಸ್ಟ್ ಸಿನಿಮಾ ಅಂದರೆ ಕತೆಗೆ ಭಾಳ ಒತ್ತು ಕೊಟ್ಟಿದ್ದಾರೆ, ಕತೆನ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಸ್ಕ್ರೀನ್ ಪ್ಲೇ ಮಾತ್ರ ಅಲ್ಟಿಮೇಟ್ ಇದೆ.
ಆಕ್ಟಿಂಗ್ ಎಲ್ಲ ಹೇಗಿದೆ ಸರ್?
ಆ್ಯಕ್ಟಿಂಗು ರಿಷಬ್ ಶೆಟ್ಟಿದಂತೂ ಮಾತಾಡಂಗೆ ಇಲ್ಲ, ಫುಲ್ಲು ಸಖತ್ತಾಗಿ ಮಾಡ್ತಾ ಇದ್ದಾರೆ. ಅವ್ರದ್ದು ಇಮ್ಯಾಜಿನ್ ಮಾಡೋಕ್ಕೆ ಆಗಲ್ಲ, ಯಾವಾಗಲೂ ಚಾಕ್ಲೇಟ್ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡ್ತಾ ಇದ್ರು, ಇದರಲ್ಲಿ ಡಿಫ್ರೆಂಟ್ ಆಗಿದೆ ಆ್ಯಕ್ಟಿಂಗು, ನೋಡ್ಬೋದು. ಅವರು ನ್ಯಾಷನಲ್ ಲೆವೆಲ್ ಕ್ರಶ್ ಆಗೋಕ್ಕೆ ರೆಡಿ ಆಗಿದ್ದಾರೆ already.
Overall
Overall must watch movie in theatres only. Kannada film ಜನ ಥಿಯೇಟ್ರಿಗೆ ಬಂದು ನೋಡಬೇಕು.
ಆಕ್ಟಿಂಗ್ ಬಿಟ್ಟು direction wise?
Direction, screen play ಎಲ್ಲ ಅಲ್ಟಿಮೇಟ್ ಆಗಿದೆ ಫಿಲ್ಮು.